ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಬದಲಾಗಿಲ್ಲ ಪೌರ ಕಾರ್ಮಿಕರ ಬದುಕು. ಮಳೆ ಬಂದರೆ ಸರ್ಕಾರಿ ಕಚೇರಿ ಚಾವಡಿಯೇ ಇವರಿಗೆ ಆಶ್ರಯ. ಹೌದು, ಶಿಥಿಲಗೊಂಡ ಗೋಡೆಗಳು, ಹರಕು ಮುರುಕು ಬಟ್ಟೆಗಳೇ ಮೇಲ್ಛಾವಣಿ, ಶೌಚಾಲಯ ವ್ಯವಸ್ಥೆ ಇಲ್ಲ. ಯಾವುದೇ ಸಮಯದಲ್ಲಾದರೂ ಕುಸಿದು ಬೀಳುವ ಸ್ಥಿತಿಯಲ್ಲಿರುವ ಗೋಡೆಗಳು. ಮಳೆ ಬಂದರೆ ಸರ್ಕಾರಿ ಕಚೇರಿ ಚಾವಡಿಗಳೇ ಇವರಿಗೆ ಆಶ್ರಯ. ಇದು ರಾಜ್ಯದ ದೊರೆ ಅಹಿಂದ ನಾಯಕ ಎನಿಸಿಕೊಂಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿಯ ಹೊರವಲಯದಲ್ಲಿರುವ ಪೌರ ಕಾರ್ಮಿಕರ ಬದುಕು ಬವಣೆಯ ಕಥೆಯಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳೇ ಕಳೀತಾ ಬಂದರೂ ಪೌರ ಕಾರ್ಮಿಕರ ಬದುಕು ಮಾತ್ರ ಬದಲಾಗೇ ಇಲ್ಲ. ಬರೋಬ್ಬರಿ ಸುಮಾರು ಮೂವತ್ತೈದು ಕುಟುಂಬಗಳು, ಮೂರ್ನಾಲ್ಕು ತಲೆಮಾರುಗಳು ತಲತಲಾಂತರದಿಂದ ಇಲ್ಲೇ ನೆಲೆಸಿದ್ದು, ಇವರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸ್ವಾತಂತ್ರ್ಯ ಭಾರತದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಸಿಗಬೇಕಿದ್ದ ನಾಗರಿಕ ಸೌಲಭ್ಯಗಳು ಮರೀಚಿಕೆಯಾಗಿದೆ. ನಗರ ಪಟ್ಟಣಗಳ ಗ್ರಾಮ ಪಂಚಾಯಿತಿಗಳ ಸ್ವಚ್ಛತೆಗೆ ಪ್ರಮುಖ ಪಾತ್ರ ವಹಿಸುವ ಪೌರ ಕಾರ್ಮಿಕರ ಬದುಕು ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿಯಲ್ಲಿರುವ ಇವರ ಸ್ಥಿತಿ ದುಸ್ತರವಾಗಿದೆ. ಸಾಕಷ್ಟು ವರ್ಷಗಳಿಂದ ಸ್ವಂತ ಸೂರಿಗಾಗಿ ನಡೀತಾ ಇರುವ ಹೋರಾಟಕ್ಕೆ ಇನ್ನೂ ನ್ಯಾಯವೇ ದೊರೆತಿಲ್ಲ. ಚುನಾವಣೆ ಬಂದರೆ ಮತ ಬೇಟೆಗಾಗಿ ಇವರ ಮನೆಗಳಿಗೆ ಧಾವಿಸುವ ಜನಪ್ರತಿನಿಧಿಗಳು ನಂತರ ಇತ್ತ ತಿರುಗಿ ಸಹ ನೋಡ್ತಾ ಇಲ್ಲ. ಇನ್ನು ಅಧಿಕಾರಿಗಳಿಗಂತೂ ನಮ್ಮ ಸಂಕಷ್ಟಗಳೇ ಅರ್ಥವಾಗ್ತಾ ಇಲ್ಲ ಅಂತ ಅವಲತ್ತುಕೊಂಡಿರುವ ಪೌರ ಕಾರ್ಮಿಕರ ನೆರವಿಗೆ ತಾಲೂಕು ಆಡಳಿತ ಧಾವಿಸುತ್ತಾ.
ಏನಮ್ಮ ತಾಯಿ, ನಿಮ್ಮ ಹೆಸರೇನು?
ಪುಟ್ಟಮ್ಮ.
ಏನು ಇದಕ್ಕೆ ಏನು ಪ್ರ ಇದಿಲ್ಲ ಸೌಲಭ್ಯ?
ಮನೆ ಬಾಗಿಲು ಕಳುತ್ತೆ, ಮಳೆ ಬಂದು ಸುರಿತಾ ತೊಟ್ಟಿಂದ ನೋಡಿ ಫೋಟೋನು ಇಲ್ಲೇ ಮಡಗಿದ್ದೀನಿ ನೋಡಿ, ಫೋಟೋ ತೋರಿಸ್ಲಿ ಯಾಕ?
ಹ್ಞೂ, ಇಲ್ಲ, ಏನೇನು?
ಆ ಮನೆಗೆ ಕ ಮ ಬಿತ್ತಲ್ ತೊಟ್ಟಿಂದ ಮನೆ ಕಟ್ತಾ ಇಲ್ಲ.
ಹ್ಞೂ,
ಮನೆ ಅವೇ ಬೆಂಕಿ ಹಾಕೊಂಡು ನೀರು ಬಲ ಸುತ್ಕೊಂಡು ಸುತ್ತು ಬಿದ್ದೋಯ್ತು. ಬಂದು ನಾಲ್ಕಚರಲ್ಲಿ ಒಂದು ತಿಂಗಳು ಮಗುನ ಎಲ್ಲ ಕೂಸಿಂದ ಸಾಕೊಂಡು ಬಿದ್ದಿದ್ವಿ ನಾಲ್ಕಚರಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಒಳಗೆ.
ಇಲ್ಲೇ ನಮ್ಮ ಮನೆಗಳಕ್ಕಾಗಲ್ಲ.
ಮನ್ಕೊಳಕ್ಕೆ ಮನೆಯೇ ಇಲ್ಲ ನಮ್ಗೆ.
ಹ್ಞೂ, ಎಲ್ಲಿ ವಾಸ ಮಾಡ್ತಾ ಇದ್ದೀರಮ್ಮ?
ನಾವು ಅಲ್ಲೇ ಆಫೀಸಲ್ಲೇ ಕೆಲಸ ಮಾಡ್ತಾಯಿದ್ದೀರಿ, ಇಲ್ಲಿ ಗೌರ್ಮೆಂಟ್ ಅಲ್ಲೇ ಆಸ್ಪತ್ರೆ ಅದಕ್ಕೆ ಅಲ್ಲೇ ಮನ್ಗ್ತಾಯಿದ್ವು.
ಎಲ್ಲಿ? ಹಾಂ, ಅಲ್ಲೇ ಮಲಗೋದಾ? ಹ್ಞೂ
ಹುಡುಗಿ ನೀರು ಹಾಕೊಂಡವಳು ಒಂದು ತಿಂಗ್ಳು ಮಗು ರೋಗ ಸತ್ ನನ್ನ ಸೊಸೆ ಸತ್ತೋದ್ಲು.
ಹ್ಞೂ
ಆ ಸೊಸೆ ಸತ್ತಲ್ ತೊಟ್ಟಿಂದ ಒಂದು ತಿಂಗ್ಳು ಪಾಪುನ ನಾವೇ ಕಟ್ಕೊಂಡು ಆಸ್ಪತ್ರೆಯಲ್ಲೆಲ್ಲ ಮಡಗಿದ್ವು.
ಹ್ಞೂ
ಆ ಹುಡುಗಿ ನೀರು ಹಾಕೊಂಡವಳು ಈಗ ಈಗ ತಗೋಗಿ ಮೈಸೂರಿಂದ ಬೋಗಾದಿ ಸಿಲ್ಕ್ ಪೇಟೆ ಅಲ್ಲಿಗೆ ಹಾಕ್ಬಿಟ್ಟಿದ್ವಿ.
ಹ್ಞೂ. ಈಗ ಸೌಲಭ್ಯ ಕೇಳಿದ್ರೆ ಏನು ಹೇಳ್ತಾರೆ?
ಹೇಳಿದ್ರೆ ಅದೇ.
ನಾಲ್ಕೈದು ತಲಕಟ್ಟ ಮಾರದಿಂದ ಇಲ್ಲಿ ಇದ್ದೀವಿ ನಾವು, ವಾಸ ಮಾಡ್ತಾ ಇದ್ದೀವಿ.
ಹಾಂ.
ಒಂದು ಅನಿತ ಏನೂ ಇಲ್ಲ ನಮಗೆ. ಒಂದು ಬಚ್ಚಲಿಲ್ಲ, ಒಂದು ರೋಡ್ ಇಲ್ಲ, ಒಂದು ಮನೆ ಇಲ್ಲ. ನಾ ನಾಯಿಗಿಂತ ಕ್ಯಾವಲಾಗಿ ನೋಡ್ಕೊತಾರೆ ನಮ್ಮನ್ನ. ಯಾವುದಕ್ಕೂ ನಮಗೆ ಸೌಲಭ್ಯಗಳಿಲ್ಲ. ಈಗ ಜಾಗ ಅಂತ ತೋರಿಸಿದ್ದಾರೆ, ಆ ಜಾಗನೂ ಯಾವುದಕ್ಕೂ ಇಲ್ಲ.
ಕೇಳಿದ್ರೆ ಏನಂತಾರೆ? ಹ್ಞೂ.
ಮುಂದೆ ಇನ್ನೂ ಏನೂ ಇಲ್ಲ ಸರ್. ಮೂರು ವರ್ಷ ಆಯ್ತು ಅದು, ಯಾವುದಕ್ಕೂ ಇದಿಲ್ಲ ಸರ್.
ಹ್ಞೂ. ಯಾವುದೇ ರೀತಿ ಸೌಲಭ್ಯ ಇಲ್ಲ.
ಯಾವ ರೀತಿ ಸೌಲಭ್ಯ ಇಲ್ಲ ಸರ್. ಏನು ಗ ಏನಂದರೆ ಇಲ್ಲಿ ಮೂವತ್ತು ರೂಪಾಯಿ ಏನು
ಎಷ್ಟು ಎಷ್ಟು ಕುಟುಂಬ ವಾಸ ಮಾಡ್ತಿದ್ರಿ?
ನಲವತ್ತು.
ಕರೆಂಟ್ ಒಂದು ವಾ ಇದು ಸೌಲಭ್ಯ ಯಾವ ರೀತಿ ಒಂದು ಬಾತಿ ಮೋರಿಗಳು ನೋಡಿದ್ರೆ ಅದು ಕಿತ್ತೋಗೈತೆ.
ಯಾವುದೇ ರೀತಿ ಇದಿಲ್ಲ.
ಮನೆ ಕಟ್ಕೊಡಲ್ಲ, ಯಾವುದೂ ಕಟ್ಕೊಡಲ್ಲ, ಎಲ್ಲ ಏನಿಲ್ಲ ಸರ್.
ಎಲ್ಲ ಕಡೆ ನಾವು ಸ್ವಚ್ಛತೆ, ನಾವೆಲ್ಲ ಬೀದಿಗೆ ಸ್ವಚ್ಛತೆ
ಅಮ್ಮ?
ಸರ್ಕಾರ ಅದರಲ್ಲೇ ಹೋಗಿ ಮುಳ್ಕೊತಾ ಇದೀನಿ ಸರ್.
ಮಾಡ್ತೀವಿ, ನಮಗೆ ಸ್ವಚ್ಛತೆ ಇಲ್ಲ.
ಇಲ್ಲಿ ಸೌಲಭ್ಯ ಏನಿಲ್ಲ ಅನ್ನೋಕ್ಕೆ ಮಳೆ ನೀರು, ಹೊಳೆ ನೀರು ತುಂಬಿದ್ರೆ.
ಜನರ ಆರೋಗ್ಯಕ್ಕಾಗಿ ಹಗಲಿರುಳು ಶ್ರಮಿಸುವ ಇವರ ಆರೋಗ್ಯದ ಬಗ್ಗೆ ಸರ್ಕಾರ ಕಾಳಜಿ ವಹಿಸುತ್ತಾ? ನಾಗರಿಕ ಸಮಾಜದಲ್ಲಿ ಅನಾಗರಿಕರಂತೆ ಹೀನಾಯ ಬದುಕನ್ನು ಸಾಗಿಸ್ತಾ ಇರುವ ಈ ಪೌರ ಕಾರ್ಮಿಕರ ದುಸ್ಥಿತಿಗೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಮರಗ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಿದೆ. C M Sugandharaju, T V Kannada, Nanjangud.